ಸ್ನೇಹಿತರೆ ನಮಸ್ತೆ, ನಾನು ಸಿದ್ದು ಅಂತ ಮಾತಾಡ್ತಿರೋದು ನೆಟ್ಸರ್ಫ್ ಕಂಪ್ನಿಯಿಂದ. ನೋಡಿ, ನಾವಿವತ್ತು ಯರ್ಲಕಟ್ಟೆ ಗ್ರಾಮದಲ್ಲಿದ್ದೀವಿ, ಜಗಳೂರು ತಾಲೂಕು. ನಾವೊಂದು ಟೊಮೆಟೊ ಪ್ಲಾಟಿಗೆ ನಮ್ಮ ಸ್ಟಿಮ್ರಿಚು ಬಯೋನಿನೇನು ಸ್ಪ್ರೇ ಕೊಟ್ಟಿದ್ವಿ. ಇವರು ಸ್ಟಾರ್ಟಿಂಗಿಂದ ಗಿಡ ನಾಟಿ ಮಾ ಸಸಿ ನಾಟಿ ಮಾಡಿದಾಗಿಂದನೂ ನಮ್ಮ ಸ್ಟಿಮ್ರಿಚು ಬಯೋನಿಟಿನೇನು ಬಳಸಿದ್ದಾರೆ. ನೋಡಿ, ಯಾವುದೇ ಥರ ರೋಗ ಇಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಇದು ಇವಾಗಿನ ಒಂದೂವರೆ ತಿಂಗಳು ಮೂರಿಂದ ನಾಲ್ಕು ಅಡಿ ಎತ್ತರ ಗಿಡ ಬೆಳೆದಿದೆ. ಒಂದೂವರೆ ತಿಂಗಳಿಗೆ ಕಾಯಿ ಬಂದಿದೆ. ಕಾಯಿ ನೋಡಿರಿ ಎಷ್ಟು ಚೆನ್ನಾಗಿ ಸೈಜು, ಕಲರು, ಶೈನಿಂಗ್ ಬಂದಿದೆ, ಚೆನ್ನಾಗಿ ಬಂದಿದೆ. ರೈತರು ಭಾಳ ಖುಷಿಯಾಗಿದ್ದಾರೆ. ಒಂದೂವರೆ ತಿಂಗಳಿಗೇ ಈ ಥರ ಬಂದಿದೆ ಕಾಯೆಲ್ಲ ಅಂತಂದೇಳಿ. ನೋಡಿ, ನೀವು ಪ್ರತಿಯೊಂದು ಒಂದು ಗಿಡದಾಗಂತ ಅಲ್ಲ, ಪ್ರತಿಯೊಂದು ಗಿಡದಲ್ಲೂ ಕೂಡ ಆಲ್ರೆಡಿ ಒಂದು ಕೆ ಜಿ, ಎರಡು ಕೆ ಜಿ ಲೆಕ್ಕದಲ್ಲಿ ಕಾಯಿ ಬಿಟ್ಟಿದೆ. ನೋಡಿರಿ ಎಷ್ಟು ಶೈನಿಂಗ್ ಇದೆ, ಸೈಜು. ಇನ್ನು ಆ ಒಂದು ಒಂದೂವರೆ ತಿಂಗಳು ನೋಡಿರಿ ಗಿಡ ಬರೀ ಮೂರಿಂದ ನಾಲ್ಕು ಅಡಿ ಎತ್ತರ ಬೆಳೆದಿದೆ ಗಿಡ. ಯಾವುದೇ ರೋಗ ಇಲ್ಲ ನೋಡಿರಿ ಗಿಡಕ್ಕೆ, ಎಷ್ಟು ಚೆನ್ನಾಗಿ ಹೆಲ್ದಿಯಾಗಿ ಬಂದಿದೆ ಅಂದ್ರೆ ಖುಷಿಯಾಗಿದ್ದಾರೆ ರೈತರು. ಟೊಮೊಟೊ ಕೂಡ ನೋಡಿ ಒಳ್ಳೆ ಸೈಜ್ ಬಂದಿದೆ, ಕಲರ್ ಇದೆ ನೋಡಿ. ಪ್ರತಿಯೊಂದು ಗಿಡದಲ್ಲೂ ಹಂಗೆ ಇದೆ. ಇನ್ನು ಇವಾಗ ಇನ್ನೂ ಒಂದೂವರೆ ತಿಂಗಳು ಅಂದರೆ ನೀವೇ ಯೋಚನೆ ಮಾಡಿ, ಒಂದೂವರೆಯಿಂದ ಎರಡು ಕೆ ಜಿ ಆಗ ಆಲ್ರೆಡಿ ಬಿಟ್ಟಿದೆ ನೋಡಿರಿ ಒಂದೊಂದು ಇದರಲ್ಲಿ ಗಿಡದಲ್ಲಿ.